ನಿನ್ನೆ ರಾತ್ರಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿರುವಂಥ ಒಂದು ಜಾಗ, ಗಂಗ ಗಂಗೊಂಡನಹಳ್ಳಿ ದಾಸನಪುರ ಹೋಬಳಿ ಅಂತ ಒಂದು ಜಾಗ ಇದೆ. ಅಲ್ಲಿ ಒಂದು ಮನೆ ಅಲ್ಲಿ ಆಗಿರುವಂಥ ಒಂದು ಈ ಘಟನೆ ಏನು ಅಂತಂದರೆ, ಮೂರು ಮನೆಗಳಿರ್ತವೆ. ಮೂರು ಮನೆಗಳಲ್ಲಿ ಎರಡು ಮತ್ತು ಮೂರನೇ ಮನೆಯಲ್ಲಿ ಆಗಿರುವಂಥ ಘಟನೆ. ಅಲ್ಲಿ ಪಶ್ಚಿಮ ಬಂಗಾಳದ ಮೂಲದವರು ಇಬ್ಬರು ಮಹಿಳೆ ಮತ್ತೊಂದಿಬ್ಬರು ಜನ ಅಲ್ಲಿ ವಾಸವಾಗಿರ್ತಾರೆ. ರಾತ್ರಿ ಒಂಬತ್ತು ಹದಿನೈದರಿಂದ ಅರೌಂಡ್ ಟ್ವೆಲ್ ಥರ್ಟಿವರೆಗೆ ಒಂದು ಘಟನೆ. ಒಂದು ಐದು ಜನ ಬಂದ್ಬಿಟ್ಟು ಅಲ್ಲಿ ಅವ್ರಿಗೆ ಹೆದರಿಸಿ ಬೆದರಿಸಿ ಅದಾದ ನಂತರ ಒಳಗಡೆ ನುಗ್ಗಿಬಿಟ್ಟು ಅಲ್ಲಿರುವಂಥ ಒಬ್ಬರು ಮಹಿಳೆಗೆ ಫಸ್ಟು ಅವ್ರಿಗೆ ಒಂದಿಬ್ಬರಿಗೆ ಕಟ್ಟಿ ಹಾಕ್ತಾರೆ. ಗಂಡಸರು ಇಬ್ರು ಇರ್ತಾರೆ ಅಲ್ಲಿ, ಅವರಿಬ್ಬರಿಗೆ ಕಟ್ಟಿ ಹಾಕ್ಬಿಟ್ಟು ಅಲ್ಲಿರುವಂಥ ಒಬ್ಬ ಮಹಿಳೆಗೆ ಅವರು ಅಲ್ಲಿ ಇನ್ನೊಂದು ಕೊಠಡಿಯಲ್ಲಿ ತಗೊಂಡು ಹೋಗ್ಬಿಟ್ಟು ಒಬ್ಬರು ಆದಮೇಲೆ ಒಬ್ಬರು ಅವ್ರ ಮೇಲೆ ಫಿಸಿಕಲ್ ಅಸಾಲ್ಟ್ ಮಾಡಿ ಅವ್ರ ಮೇಲೆ ರೇಪ್ ಮಾಡಿದ್ದು ಒಂದು ಇದು ಘಟನೆ. ಸೊ ಟೋಟಲ್ ಮೂರು ಜನ ಈ ರೀತಿ ಅದನ್ನು ಮಾಡಿದ್ದಾಗಿದೆ. ಅದಾದ ನಂತರ ಇಬ್ಬರು ಹೊರಗಡೆ ಇದ್ದರು. ಈ ಟೋಟಲ್ ಫೈವ್ ಮೆಂಬರ್ಸ್ದು ಇದು ಅವ್ರ ಮೇಲೆ ಒಂದು ಕೇಸ್ ಇದೆ. ಸೊ ಈ ಕೇಸು ಈ ಪ್ರಕರಣದ ತೀವ್ರತೆಯನ್ನು ತಿಳ್ಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ ನಾವು ಒಂದು ಇದನ್ನು case of gang rape and also dacoity ಕೇಸನ್ನು ಕೂಡ ನಾವು ಅದನ್ನು ತಗೊಂಡಿದ್ದೀವಿ. ಏನು ಯಾಕೆ ಡೆಕಾಯಿಟಿ ತಗೋಬೇಕಾಯ್ತು ಅಂದರೆ, ಇದ್ರ ಜೊತೆಗೆ ಅವರು ಅವ್ರ ಹತ್ರ ಇರುವಂತಹ ಎರಡು ಮೊಬೈಲ್ ಫೋನ್ಗಳು ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೂಡ ದೋಚ್ಕೊಂಡು ಹೋಗಿದ್ದಾರೆ. ಮತ್ತು ಅವರು ಕೆಲವೊಂದಿಷ್ಟು ಈ ಬ್ಯಾಟ್, ಈ ಕ್ರಿಕೆಟ್ ಬ್ಯಾಟ್ ಇರುತ್ತೆ, ಆ ಟೈಪ್ ಒಂದು ಎರಡು ಚಿಕ್ಕ ಬ್ಯಾಟ್ಗಳು ಇದು ಅಲ್ಲಿ ಇದಾವೆ ಅಲ್ಲಿ. ಅದರಿಂದ ಅವ್ರಿಗೆ ಹೊಡೆದಿದ್ದು ಇದೆ, ಮೈನರ್ ಇಂಜುರೀಸ್ ಆಗಿದೆ ಅದರಲ್ಲಿರುವಂಥ ವಾಸವಾಗಿರುವಂಥ ಜನರ ಜನರಿಗೆ. ಸೊ ಒಂದು ಡೆಕಾಯಿಟಿ ಪ್ಲಸ್ ಇದು ಗ್ಯಾಂಗ್ ರೇಪ್ ಕೇಸು. ಸೊ ಕಲಂ ಎಪ್ಪತ್ತು ಒಂದು, ಕಲಂ one twenty seven sub sub clause two, one hundred eighteen sub clause one, three hundred eleven, three twenty four sub clause three read with one ninety B N S ಈ ಅಡಿಯಲ್ಲಿ ನಾವು ಕೇಸನ್ನು ರಿಜಿಸ್ಟರ್ ಮಾಡ್ತೀವಿ. ಮಾತ್ರ ಇವರು ಮಹಿಳೆಯರದ್ದು ಏನು ವಿಕ್ಟಿಮ್ಸ್ ಇದ್ದಾರೆ ಅವ್ರಿಗೆಲ್ಲ ಹಾಸ್ಪಿಟಲೈಸ್ ಮಾಡಿ ಅದನ್ನು as per the S O Ps ಇದೆ ಆ ಪ್ರಕಾರ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದಾಗಿದೆ. ಆಮೇಲೆ ಅದ್ರ ಇನ್ನೊಂದಿಬ್ರು ಯಾರು ಗಂಡಸರಿದ್ರು ಅವರಿಗೆ ಕಟ್ಟಿ ಹಾಕಿದ್ದು, ಅವರಿಗೆ ಒಂದು ಸ್ವಲ್ಪ ಇಂಜುರೀಸ್ ಏನಿತ್ತು ಮೈನರ್ ಇಂಜುರೀಸ್, ಅವ್ರಿಗೂ ಕೂಡ ನಾವು ನಿಮ್ಯಾನ್ಸಲ್ಲಿ ಆಸ್ಪತ್ರೆಗೆ ಅವ್ರಿಗೆ ಅಡ್ಮಿಟ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ಮಾಡಿದ್ದೀವಿ. ಅದು ಈಗ ಟ್ರೀಟ್ಮೆಂಟ್ ಜಾರಿಯಲ್ಲಿದೆ. ಗೋಯಿಂಗ್ ಫಾರ್ವರ್ಡ್ ಈ ಮೂರು ತಂಡಗಳು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿಬಿಟ್ಟು ಬೆಳಿಗ್ಗೆಯಿಂದ ನಾವು ಅದನ್ನು ಹುಡುಕಿ ಇದರಲ್ಲಿರುವಂತಹ ಮೂರು ಜನ ಅಕ್ಯೂಸ್ಡ್ಗೆ ನಾವು ಇವಾಗ ಸೆಕ್ಯೂರ್ ಮಾಡಿದ್ದೀವಿ. ಮೂರು ಜನ ಅಕ್ಯೂಸ್ಡ್. ಆ ಮೂರು ಜನ ಅಕ್ಯೂಸ್ಡ್ ಆದ ನಂತರ ಇನ್ನು ಇಬ್ಬರು ಮಾತ್ರ ನಮಗೆ ಸಿಗಬೇಕಾಗಿದೆ. ಅದನ್ನು ಕೂಡ ಇನ್ನೊಂದು ನೆಕ್ಸ್ಟ್ ಕಪಲ್ ಆಫ್ ಅವರ್ಸ್ ಅಂತ ನಾವು ಹೇಳ್ಬೋದು. ಅಷ್ಟರೊಳಗಡೆ ಅವರು ಇಬ್ಬರು ಕೂಡ ನಾವು ಸೆಕ್ಯೂರ್ ಮಾಡ್ತೀವಿ. ಸೊ ಇಷ್ಟು ಈ ತನಿಖೆ ಜಾರಿಯಲ್ಲಿ.